ಇವತ್ತು ಆಕಾಂಕ್ಷಿಗಳಿದ್ದಾರೆ. ನಮ್ಮ ವೀರಪ್ಪ ಮೊಯ್ಲಿ ಅವರು ಹಿರಿಯರು, ಮಾಜಿ ಮಂತ್ರಿಗಳು, ಈ ಭಾಗದ ಎರಡು ಬಾರಿ ಲೋಕಸಭಾ ಸದಸ್ಯರಾಗಿದ್ದಂಥವರು, ಇವತ್ತು ಅವರು ಕೂಡ ಇವತ್ತು ನಾನು ಮತ್ತೆ ಸ್ಪರ್ಧೆ ಮಾಡ್ತೀನಿ ಅಂತಿದ್ದಾರೆ. ಇವತ್ತು ಹಿರಿಯರಾಗಿರ್ತಕ್ಕಂಥ ಮತ್ತೊಬ್ಬರು ನಮ್ಮ ಗೌರಿಬಿದನೂರಿನ ಶಿವಶಂಕರ್ ರೆಡ್ಡಿ ಅವರು ಕೂಡ ಅವರು ಕೂಡ ಅವಕಾಶ ಕೊಟ್ಟರೆ, ಪಕ್ಷ ಅವಕಾಶ ಕೊಟ್ಟರೆ ನಾನು ಸ್ಪರ್ಧೆ ಮಾಡ್ತೀನಿ ಅಂತಕ್ಕಂಥ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಯುವ ಸ್ನೇಹಿತರು, ರಾಜ್ಯದ ಯುವ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರಾಗಿದ್ದಂಥ ರಕ್ಷಾರಾಮಯ್ಯನವರು ಕೂಡ ಅವರು ಕೂಡ ನಾನು ಸ್ಪರ್ಧಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಮತ್ತೊಬ್ಬರು ಹೊಸಕೋಟೆಯ ಕೆಂಚೇಗೌಡರು ಕೇಳಿದ್ದಾರೆ. ಈ ರೀತಿ ಸುಮಾರು ಜನ ಇವರು ಇಷ್ಟು ಜನ ಇವತ್ತು ನಾವು ಸ್ಪರ್ಧೆ ಮಾಡ್ಲಿಕ್ಕೆ ತಯಾರಿದ್ದೀವಿ ಅಂತಕ್ಕಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಮೊನ್ನೆ ಎಲೆಕ್ಷನ್ ರಾಜ್ಯದ ಚುನಾವಣಾ ಸಮಿತಿ ಸಭೆಯಾಗಿದೆ. ಬಹುಶಃ ಅವರು ಅಲ್ಲಿ ಏನ್ ಚರ್ಚೆ ಆಯ್ತು ಅಂತಕ್ಕಂಥ ಮಾಹಿತಿ ನನಗಿಲ್ಲ. ಆದ್ರೆ ಒಟ್ಟಾರೆಯಾಗಿ ಇವತ್ತು ಒಳ್ಳೆ ಪ್ರಬಲವಾದಂತಹ ಅಭ್ಯರ್ಥಿಗಳು ನಮ್ಮಲ್ಲಿ ಇದ್ದಾರೆ. ಖಂಡಿತ ಈ ಬಾರಿ ನಾವು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ತಕ್ಕಂಥ ಒಂದು ನಂಬಿಕೆ, ವಿಶ್ವಾಸ ಇದೆ. ಖಂಡಿತ ಗೆಲ್ತೀವಿ ಅಂತಕ್ಕಂಥ ನಂಬಿಕೆ ಇದೆ. ಖಂಡಿತ ಆ ರೀತಿ ಯಾವುದು ಬೇಡಿಕೆ ಇಲ್ಲ. ಏನೋ ಹೂವಾಪೋ ಇರ್ಬೋದು, ಅವರು ಆ ರೀತಿ ಏನಾದರೂ ಸುದ್ದಿ ಇದ್ದಿದ್ರೆ ಖಂಡಿತ ನಮ್ಮ ಆ ಒಂದು ಇದನ್ನ ಹೇಳ್ತಾ ಇದ್ವಿ, ಏನೋ ಈ ತರ ಅವರು ಒಬ್ರು ಆಕಾಂಕ್ಷಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ವಿ. ಅದೆಲ್ಲಿ ಊಹೆ ಎಲ್ಲಿ ಉಟ್ಕೊಳ್ತೋ ಗೊತ್ತಿಲ್ಲ. ಆದ್ರೆ ಸರ್ಕಾರಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ಬೋದು, ಎಲ್ಲೂ ಆ ರೀತಿ ನಾವು ಬೇಡಿಕೆ. ಈಗ ರಾಮ್ ರಾಮ ಮಂದಿರ ಉದ್ಘಾಟನೆ ಉದ್ಘಾಟನೆ ಅಂತ ಸುದ್ದಿ ಆಯ್ತು. ಈಗ ಉದ್ಘಾಟನೆ ಆಯ್ತು ಉದ್ಘಾಟನೆ ಆಯ್ತು ಎಲ್ಲರೂ ಅದನ್ನ ನೋಡಿ ಕಣ್ ತುಂಬಿಸ್ ಕಣ್ ತುಂಬಿಸ್ಕೊಂಡು ನಾವು ಎಲ್ಲರೂ ಈ ದೇಶದ ಪ್ರತಿಯೊಬ್ಬರು ಅದನ್ನ ಆನಂದ ಪಟ್ಟಿರ್ತಕ್ಕಂಥದ್ದಾಗಿದೆ. ಅದು ಒಂದು ದೈವ ಕಾರ್ಯ, ದೇವರ ಕಾರ್ಯ ಅಂತ ಹೇಳಿ ಇವತ್ತು ಎಲ್ಲರೂ ನಂಬಿರ್ತಕ್ಕಂಥದ್ದು. ಅದರಿಂದ ಈಗ ಅದು ಮುಗೀತು. ಈಗ ಮುಂಚೆ ಮುಂದೆ ಏನಿದ್ರು ಲೋಕಸಭೆ ಚುನಾವಣೆ, ಅವರ ಏನು ಅವರ ಸಾಧನೆಗಳು, ಅವರು ಏನು ಜನರಿಗೆ ಭರವಸೆ ಕೊಟ್ಟಿದ್ರು, ಎರಡು ಲಕ್ಷ ಉದ್ಯೋಗ ಪ್ರತಿ ವರ್ಷ ಕೊಡ್ತೀವಿ ಅಂತ ಹೇಳಿದ್ರು. ಇಂಥದ್ರ ಮೇಲೆ ಈ ರೀತಿ ನಾನಾ ರೀತಿ ಬೆಲೆ ಏರಿಕೆ ಬಗ್ಗೆ, ಇಂತಹ ವಿಷಯಗಳ ಬಗ್ಗೆ ಜನರಿಗೆ ಏನು ಅನುಕೂಲ ಆಗಿದೆ, ಅನಾನುಕೂಲ ಆಗಿದೆ ಅಂತಕ್ಕಂಥ ವಿಷಯಗಳ ಮೇಲೆ ಚುನಾವಣೆ ನಡೀತಾ ಇದೆ ವಿನ ಭಾವನಾತ್ಮಕವಾಗಿ ದೇವರು ಅಂತಕ್ಕಂಥದ್ದು ದೇವರು ಎಲ್ರಿಗೂ, ಯಾರಿಗೂ ದೇವ್ರನ್ನ ಜಿ ಪಿ ಎಂ ಮಾಡಿ ಯಾರಿಗೂ ಕೊಟ್ಟಿಲ್ಲ. ದೇವರು ಇವತ್ತು ಎಲ್ಲರೂ ನಾವೆಲ್ಲರೂ ನಂಬಿರ್ತಕ್ಕಂಥದ್ದ ದೇವರು, ಆಯ್ತಲ್ಲ. ಇವತ್ತು ಹಿಂದೂಗಳಿಗೆ ಇವತ್ತು ದೇವರು ಜಾಸ್ತಿ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ದೇವರ ಮೇಲೆ ವಿಶ್ವಾಸ ಇಟ್ಕೊಳ್ತಾರೆ. ನಮ್ಮ ಮನೆ ಪಕ್ಕದಲ್ಲೂ ಎದುರುಗಡೆ ಎಲ್ಲಾ ಕಡೆ ದೇವಸ್ಥಾನಗಳಿದ್ದಾವೆ. ಅದರಿಂದ ಭಾವನಾತ್ಮಕವಾಗಿ ಅದನ್ನ ಬಳಸ್ಕೊಳ್ಳುವಂಥದ್ದು ಬಹುಶಃ ಅಷ್ಟು ಸುಲಭ ಅಲ್ಲ ಅಂತ ಬಗ್ಗೆ ನಾನು, ಯಾಕಂದ್ರೆ ಈಗ ಮೊಯ್ಲಿ ಸಾಹೇಬರು ದೊಡ್ಡವರು, ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನಾನು ಎಲ್ಲೋ ಸುಮ್ಮನೆ ಗಮನಿಸಿದೆ. ಆದ್ರೆ ಅದ್ರ ಬಗ್ಗೆ ನಾನು ಹೆಚ್ಚು ಹೇಳಿಕೆ ಕೊಡಕ್ ಹೋಗಲ್ಲ. ಯಾಕಂದ್ರೆ ಹಿರಿಯರು ಅವ್ರಿಗೆ ಯಾವ ಮಾಹಿತಿ ಇತ್ತು ಬಹುಶಃ ಹೇಳಿರ್ತಾರೆ. ಅದರಿಂದ ಅದ್ರ ಬಗ್ಗೆ ನಾನು ಹೆಚ್ಚು ನೋಡಿ, ಅದು ಬಹಳ ತಪ್ಪು ಕೆಲಸ. ಪ್ರಜಾಪ್ರಭುತ್ವದಲ್ಲಿ ಇವತ್ತು ಪ್ರತಿಯೊಬ್ಬರಿಗೂ ಅವರ ಅವರದೇ ಆದಂತ ಅಭಿಪ್ರಾಯಗಳಿರ್ತದೆ. ಸರ್ಕಾರದ ಪರ ಇರ್ಬೋದು, ವಿರುದ್ಧ ಇರ್ಬೋದು, ಅವರು ಧರಣಿ ಮಾಡುವಂಥದ್ದಕ್ಕೆ ಸ್ವಾತಂತ್ರ್ಯ ಇದೆ. ಆದ್ರೆ ಒಂದು ಯಾತ್ರೆಯನ್ನ ಹಮ್ಮಿಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಅಡ್ಡಿಪಡಿಸ್ತಾ ಇರ್ತಕ್ಕಂಥದ್ದು ಅವರ ಮನಸ್ಥಿತಿಯನ್ನ ಬಿಂಬಿಸ್ತದೆ. ಯಾವ ಮಟ್ಟಕ್ಕೆ ಅವರಿಗೆ ಅಧಿಕಾರದ ಮದ ಏರಿದೆ ಅಂತಕ್ಕಂಥದ್ದು ಆಗುತ್ತೆ. ಅದರಿಂದ ಅದು ಪ್ರಜಾಪ್ರಭುತ್ವದ ಒಂದು ವಿನಾಶಕ್ಕೆ ಇದು ಭವಿಷ್ಯ ಇವೆಲ್ಲ ಕಾರಣಗಳು ಆಗ್ಬೋದು ಅಂತಕ್ಕಂಥದ್ದು ನಾವು ನೋಡಿ. ಈಗ ನಿಗಮ ಮಂಡಳಿಗಳ ವಿಚಾರದಲ್ಲಿ ಜಿಲ್ಲೆ ಮಟ್ಟದಲ್ಲಿ ಮತ್ತೊಂದು ಮಟ್ಟದಲ್ಲಿದ್ದಾಗ ನಮ್ಮ ಅಭಿಪ್ರಾಯ ಕೇಳ್ತಾರೆ. ರಾಜ್ಯ ಮಟ್ಟದಲ್ಲಿ ಆಗ್ತಕ್ಕಂಥ ಅಭಿಪ್ರಾಯಗಳು ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಹೈಕಮಾಂಡ್ ಮಟ್ಟದಲ್ಲಿ ಅದನ್ನ ಶಾಸಕರನ್ನ ನೇಮಕ ಮಾಡುವಂಥದ್ದು ಇರ್ಬೋದು, ಕೆಲವರು ಕಾರ್ಯಕರ್ತರು ಯಾರು ಪಕ್ಷದ ಟಿಕೆಟ್ ಇಂದ ವಂಚಿತರಾಗಿರ್ತಕ್ಕಂಥವ್ರು ಇರ್ಬೋದು, ಅವರ ಹೈಕಮಾಂಡ್ ಹಂತದಲ್ಲಿ ಮೇಲೆ ನಮ್ಮ ಮಟ್ಟದಲ್ಲಿ ಚರ್ಚೆ ಆಗುತ್ತೆ. ಅದ್ರ ಬಗ್ಗೆ ನಮ್ಮನ್ನು ಯಾರು ಕೇಳುವಂತ ಅವಶ್ಯಕತೆಯೂ ಇಲ್ಲ. ಅವ್ರಿಗೆ ಅದು ಪರಮಾಧಿಕಾರ ಇದೆ, ಅವ್ರು ತೀರ್ಮಾನ ಮಾಡ್ತಕ್ಕಂಥದ್ದಕ್ಕೆ ನಾವೆಲ್ಲ ಬದ್ಧರಾಗಿದ್ದೀವಿ. ಪ್ರಸ್ತಾವನೆಗಳು ಬಹಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ, ಅವರ ಅಭಿಪ್ರಾಯ ಅವರು ಕೇಳಿರ್ತಕ್ಕಂಥದ್ದಿದೆ. ಈಗ ಮುಂದೆ ಅದನ್ನ ನಾವು ಅವರ ನಾವು ಹೈಕಮಾಂಡ್ ಗಮನಕ್ಕೂ ಮತ್ತು ನಮ್ಮ ರಾಜ್ಯ ನಾಯಕರ ಗಮನಕ್ಕೆ ತಂದಿದ್ದೀವಿ. ಮುಂದಿನ ದಿವಸಗಳಲ್ಲಿ ಅವರು ಯಾವ ರೀತಿ ಪರಿಗಣಿಸ್ತಾರೆ ಅಂತಕ್ಕಂಥದ್ದು ಕಾದು ನೋಡ್ಬೇಕು.